ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Naveen Maragi ಮಾತಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಟಾಪಿಕ್ಕನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದೇನೆಂದರೆ, ಎಲ್ಲಿ ನಮಗೆ ಗೌರವ ಕಡಿಮೆ ಆಗ್ತಾ ಹೋಗ್ತದೋ ಅಲ್ಲಿಂದ ನಾವು ಸ್ವಾಭಿಮಾನದಿಂದ ವಿನಯದಿಂದ ದೂರ ಉಳಿಯೋದು ತುಂಬ ಶ್ರೇಯಸ್ಕರ ಅಂತ ಒಂದು ಇವತ್ತಿನ ನಮ್ಮ ಟಾಪಿಕ್ನ ಮೂಲ ಉದ್ದೇಶ. ಉದಾಹರಣೆಗೆ, ನಾವು ಪ್ರತಿನಿತ್ಯ ಸಾರ್ವಜನಿಕ ಬದುಕಿನಲ್ಲಿ ಓಡಾಡ್ತಾ ಇರ್ತೀವಿ. ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿ ತೊಡಗಿಸ್ಕೊಂಡಿರ್ತೀವಿ, ಅಥವಾ ಇನ್ಯಾವುದೋ ಒಂದು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿರ್ತೀವಿ, ಅಥವಾ ಇನ್ಯಾವುದೋ ಒಂದು ವೈಯಕ್ತಿಕ ಬಾಂಧವ್ಯಗಳು, ಸಂಬಂಧಗಳು, ಮತ್ತು ಇನ್ಯಾವುದೋ ಒಂದು ಒಟ್ಟಿನಲ್ಲಿ ಒಂದು ಪಬ್ಲಿಕ್ ಸೆಕ್ಟರಲ್ಲಿ ಅಥವಾ ಯಾವುದೋ ಒಂದು ಪ್ರೈವೇಟ್ ಸೆಕ್ಟರಲ್ಲಿ ಅಲ್ಲಿ ಮೊದಮೊದಲು ನಮಗೆ ನಮ್ಮನ್ನು ಸರಿಯಾಗಿ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತಾರೆ, ಯೂಸ್ ಮಾಡ್ಕೊಳ್ಳೋದು. ಆಮೇಲೆ ನಮ್ಮ ಕೆಲಸ ಆದ ತಕ್ಷಣ ನಮ್ಮನ್ನು ಥ್ರೋ ಮಾಡಿಬಿಡೋದು. ಒಂದು ರೀತಿ ಆ ರೀತಿ ಬೆಳವಣಿಗೆಗಳು ರಾಜಕೀಯ ಪಕ್ಷಗಳಲ್ಲಿ ನಾವು ಸಾಕಷ್ಟು ಬಾರಿ ನಾವು ನೋಡ್ತಾ ಇರ್ತೀವಿ. ಯಾರು ಕೂಡ ನಾಲ್ಕು ಖಾಲಿ ಚೇರ್ ಇರ್ತಕ್ಕಂಥ ಜಾಗದಲ್ಲಿ ನಾಲ್ಕು ಜನ ತೂಕದ ವ್ಯಕ್ತಿಗಳು ಅಲ್ಲಿ ಕೂತಾಗ ಅದಕ್ಕೊಂದು ವೇಟೇಜ್ ಬರ್ತದೆ. ಯಾವುದೇ ಪಕ್ಷದ ಹಣೆ ಬರಹನಾದ್ರೂ ಇಷ್ಟೇ, ಖಾಲಿ ಚೇರಿಂದಾನೇ ಪಕ್ಷಗಳು ಬೆಳೆದದ್ದು. ಇವತ್ತು ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿಯನ್ನು ಸಾರ್ವಜನಿಕತೆ ಸಾರ್ವಜನಿಕ ಹಣದಿಂದ ಇವತ್ತು ಸಂಗ್ರಹಣೆ ಆಗಿರ್ತದೆ. ಬಟ್ ಒಂದು ವಿಚಾರ, ಯಾವತ್ತು ಹತ್ತಿದ ಏಣಿಯನ್ನು ಮರೆಯಬಾರ್ದು, ಕಷ್ಟದಲ್ಲಿದ್ದಾಗ ತುತ್ತು ಅನ್ನ ಹಾಕಿದವರನ್ನು ಮರಿಬಾರ್ದು, ಮನುಷ್ಯ ಆಪತ್ಕಾಲದಲ್ಲಿದ್ದಾಗ ಆಶ್ರಯ ಆದವ್ರನ್ನ ಯಾವತ್ತು ಕೈ ಬಿಡಬಾರ್ದು, ಮರಿಬಾರ್ದು ಅನ್ನೋ ಒಂದು ಮಾತಿದೆ. ಹಾಗಾಗಿ ಸಮಯ ಸಂದರ್ಭ ಯಾವತ್ತೂ ಹೀಗೆ ಇರಲ್ಲ, ನಿರಂತರವಾಗಿ ಚಲಿಸ್ತಾನೆ ಇರ್ತದೆ. ಅಪ್ನಾ ಟೈಮ್ ಆಯೇಗ ಅನ್ನೋ ಒಂದು ಮಾತು ಎಷ್ಟು ಸತ್ಯನೋ ಹಾಗೆ ನಾನು ಯುವಕರಲ್ಲಿ ಒಂದು ಕಿವಿ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾ ಅವ್ರ ಫಾಲೋವರ್ ಆಗಿ ಅವ್ರ ಕೈ ಮುಗಿದೆ, ಇವ್ರ ಬಾಲ ಬಡದೆ, ಅವ್ರಿಗೆ ಸಲ ಮಾಡಿದೆ, ಅವ್ರ ಬಾಗಿಲ ಹೋಗ್ತದೆ, ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ಯಾರಿಗೆ ಯಾರು ಅವಶ್ಯಕತೆ ಇದೋ ಅವರೇ ಬರ್ತಾರೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸಮಯ ಸಂದರ್ಭವನ್ನು ಕಾಯ್ತಾ ಇರಿ. ಬೇಟೆ ಆಡೋವನು ಯಾವತ್ತೂ ತನ್ನ ಸಮಯವನ್ನು, ತನ್ನ ಬೇಟೆಯನ್ನು ಕಾಯ್ತಾ ಇರ್ತಾನೆ. ಹಾಗಾಗಿ ನೀವು ಕೂಡ ಶಿಕಾರಿಕ ಇಂತಜಾರ್ ಕರ್ನ. ಹಾಗಾಗಿ ದಯವಿಟ್ಟು ಸಮಯವನ್ನು ಅನಾವಶ್ಯಕವಾಗಿ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೋಬೇಡಿ. ಜೊತೆಗೆ ಎಲ್ಲಿ ನಿಮಗೆ ಗೌರವ ಇರಲ್ವೋ ಅಲ್ಲಿ ನೀವು ಗೌರವಯುತವಾಗಿ ಹೊರಗೆ ಬಂದುಬಿಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಯಾರಿಗೂ ಯಾರಿಗೂ ವೇಟ್ ಮಾಡೋಕ್ಕೆ ಹೋಗಬೇಡಿ, ಯಾರನ್ನು ಕಾಯಬೇಡಿ, ಯಾರನ್ನು ಕಾಯಿಸಬೇಡಿ. ಬದ್ಧತೆ ಇರಲಿ ಲೈಫಲ್ಲಿ, ಯಾರಿಗೂ ಸಲಾಮ್ ಹೊಡೆಯುವಂಥ ಅವಶ್ಯಕತೆ ಇಲ್ಲ. ನಿಮ್ಮನ್ನು ನೀವು ಗೌರವಿಸಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗಳು ಸ್ವಾಭಿಮಾನದ ಬದುಕನ್ನು ನೀವು ಕಟ್ಕೊಳ್ಬೇಕು. ತಲೆ ಕೆಡ್ಸ್ಕೊಳ್ಬೇಕು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಯಾವತ್ತು. ನಾನು ಆಸ್ತಿ ಮಾಡಲಿಲ್ಲ, ನಾನು ಅಂತಸ್ತು ಮಾಡಲಿಲ್ಲ, ಪಕ್ಕದ ಮನೆಯವರು ಕಾರ್ ತೊಗೊಂಡ್ರು, ಎದುರುಗಡೆಯವರು ಜಮೀನು ತೊಗೊಂಡ್ರು, ಅವ್ರು ಬಂಗ್ಲೆ ಕಟ್ಸಿದ್ರು, ಇವರು ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಎಲ್ಲವೂ ಬೆತ್ತಲೆಯಾಗಿ ಬಂದಿದ್ದೀವಿ, ಬೆತ್ತಲೆಯಾಗಿಯೇ ತೆಗೆದುಕೊಂಡು ಹೋಗೋದು. ಸ್ವಾಭಿಮಾನ, ಗೌರವಯುತವಾಗಿರ್ತಕ್ಕಂಥ ಸಂಸ್ಕಾರಯುತ ಜೀವನವನ್ನು ನಡೆಸುವ ನಮ್ಮ ಒಂದು ಬದ್ಧತೆ ಇರ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಭಗವಂತ ನಿಮಗೆಲ್ಲರಿಗೂ ಒಳ್ಳೆಯದಾಗಿ ಮಾಡಲಿ, ಆಯುರ ಆರೋಗ್ಯ ಫಲಪ್ರದವನ್ನು ಕೊಟ್ಟು ಕಾಪಾಡಲಿ, ನಾಲ್ಕು ಜನರಿಗೆ ಸಾಧ್ಯವಾದರೆ ಒಳ್ಳೆಯದನ್ನು ಮಾಡುವಂಥ ಪ್ರಯತ್ನ ಆಗಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದ್ರಿಂದ ನನ್ನ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸಹಕಾರ ಆಗ್ತದೆ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ನಿಮ್ಮ ಪ್ರೀತಿಯ Naveen Maragi ಹೃದಯಪೂರ್ವಕವಾಗಿರ್ತಕ್ಕಂಥ ನಮನಗಳು.